ಗುರು ಬೇಕೇ ಬೇಕು ನಮಗ. ಇಲ್ಲಿ ಕುಂತಾರಲ್ಲ, ನಿಮಗೆಲ್ಲ ಅನ್ನಿಸ್ಬೋದು, ಏನ್ರಿ ನಮ್ಮ ಅಜ್ಜರ್ ಭಾಳ ಆರಾಮದಾರ, AC car ಅಗದಿ ಚಲೋ ಮಠ ಭಾಳ ಆರಾಮದಾರ ಅಂತ ನಿಮ್ಗೆ ಅನಿಸ್ಬೋದು. ಒಂದು ಸಲ ಹಿಂಗ ವಿಚಾರ ಮಾಡ್ರಿ, ಮುರುಗೇಂದ್ರ ಸ್ವಾಮಿಗಳಿಗೆ 4 ಜನ ಹೆಣ್ಣು ಮಕ್ಕಳು, ಅಜ್ಜಾರ್ ಒಬ್ರ. ಏನ್ ಅವಶ್ಯಕತೆ ಇತ್ತು ಅವ್ರನ್ನ ಮಠಕ್ಕೆ ಸ್ವಾಮಿಗಳನ್ನ ಮಾಡೋದು? ಏನ್ ಅವಶ್ಯಕತೆ ಇತ್ತು? ಸ್ವಾಮಿ ಜೀವನ ನಿಂತು ನೋಡೋರಿಗೆ ಬಹಳ ಚಂದ ಕಾಣಿಸ್ತದ. ಸ್ವಾಮಿ ಜೀವನ ನಮ್ಮ ಊರಾಗತ್ತಾವ ನಮಗ್, ಅವ್ವಾ ನಮ್ಮೂರ್ ಮುತ್ಯ ಭಾರಿ ಆರಾಮಿ ಅತ್ತಾವ ನಮ್ಮೂರಾಗ. ಏನ್ ಕಮ್ಮಗ ಗಾದಿ ಮ್ಯಾಗ ಕೂತ್ ತಾಸೋದ್ರಿ ರೊಕ್ಕ ತಗೊಂಡ್ಬರ್ತೈತಿ, ಬಹಳ ಆರಾಮ ಅತ್ತಾವ. ಆರಾಮ್ ರೇ ಇದೆಲ್ಲ. ಸ್ವಾಮಿ ಜೀವನ ನೋಡೋರ ಕಣ್ಣಿಗೆ ಬಹಳ ಆರಾಮ ಅನಿಸ್ತದೆ. ಆದ್ರ ಸ್ವಾಮಿ ಜೀವನ ಅನಿಸಿಕೊಂಡದ್ದು ಬಹಳ ಕಷ್ಟ, ಮುಳ್ಳಿನ ಹಾಸಿಗೆ ಮೇಲೆ ನಡೆದಂಗ. ನಿಮಗೊಂದು ಮಾತು ಹೇಳ್ತೀನಿ, ಗುರು ತನ್ನ ತ್ಯಾಗವನ್ನ ಮಾಡಿ ಸಮಾಜಕ್ಕ ಸಿಹಿಯನ್ನ ಕೊಡ್ತಕ್ಕಂತವ ಗುರುವು. ಮೊನ್ನೆ ಆರಾಮಿಲ್ಲಾರ್ದಂತ ಪ್ರಸಂಗದೊಳಗುನೂ ಸಹಿತ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಎಂತ ಪುಣ್ಯ ನಿಮ್ಮದು, ಎಂತ ಪುಣ್ಯ. ಇಂಥ ಊರೊಳಗ ಸ್ವಾಮಿಗಳಾಗಿ ಇವತ್ತು ಬಸವ ಕಲ್ಯಾಣ ತಾಲೂಕಿನ ಬೇಲೂರು ಗ್ರಾಮಕ್ಕೊಬ್ಬ ಮಠಕ್ಕ ಸ್ವಾಮಿಗಳನ್ನ ಕೊಟ್ಟಿರಲ್ರಿ. ಈ ನೆಲಕ್ಕೊಮ್ಮೆ ಜೋರಾದ ಅಭಿಮಾನದ ಚಪ್ಪಾಳೆಗಳನ್ನ ತಟ್ರಿ. ಇಟ್ಟು ಮಂದಿ ಕುಂತಿರಲ್ಲ, ನಿಮಗ್ ಕೇಳ್ತೀನಿ, ಯಾರನ್ನಾರ ನಿಮ್ಮ ಮನ್ಯಾಗಿನ ಒಂದ್ ಹುಡುಗನ ಸ್ವಾಮಿ ಮಾಡಕ್ ನೀವು ರೆಡಿ ಅದಿರೇನು? ಹೂವ ನಾವ್ ಯಾಕೆ ಮಾಡಮ್ಮಿ ಅಪ್ಪ ಅಂತಾರ. ಸ್ವಾಮಿಗಳನ್ನ ಮಾಡಾಕ ಯಾರೂ ಬರಂಗಿಲ್ಲ. ಅದೇ ಡಾಕ್ಟ್ರು ಇಂಜಿನಿಯರ್ಗಳನ್ನ ಚಲೋ ಚಲೋ ಆಫೀಸರ್ಗಳನ್ನ ಮಾಡಾಕ ಮುಂದೆ ಬರುವಂತ ಸಮಾಜ ಮಠಕ್ಕ ಸ್ವಾಮಿಗಳನ್ನ ಮಾಡಬೇಕಾದ್ರೆ ಹಿಂದೆ ಸರಿತದ. ಮಠಕ್ಕ ಸ್ವಾಮಿಗಳನ್ನ ಮಾಡಬೇಕಾದ್ರ ಹಿಂದೆ ಸರಿತದ. ಸ್ವಾಮಿ ಅನ್ನುವಂತ ಜೀವನ ಏನೈತಲ್ಲ, ಇಲ್ಲಿ ಕರ್ನಾಟಕದೊಳಗ ಅಯ್ಯಪ್ಪ ಸ್ವಾಮಿಗಳು ಅಂತ ಆಗ್ತಾರ. 48 ದಿನ ವೃತ ಮಾಡ್ತಾರ ಅವ್ರು. 48 ದಿನ ವೃತ ಮಾಡ್ತಾರ. ತಣ್ಣೀರ್ ಜಳಕ, ಯಾವ ಹೆಣ್ಣು ಮಕ್ಕಳ ಸಂಪರ್ಕ ಇಲ್ಲ, ಯಾವ ಹೆಣ್ಣು ಮಕ್ಕಳು ಮಾಡಿದಂತ ಅಡಿಗೆ ಉಣ್ಣಂಗಿಲ್ಲ. ತಾವಾಗ್ಲಿ ತಮ್ಮ ತಮ್ಮ ಕೈಯಾರೆ ಮಾಡ್ಕೊಂಡು ತಾವೇ ಅಡಿಗೆ ಊಟ ಮಾಡ್ತಾರ. ಹಸಿ ಬಟ್ಟಿಯನ್ನ ಮೈ ಮೇಲೆ ಹೊದ್ಕೊಂತಾರ. ಮಾತು ಮಾತಿಗೊಮ್ಮೆಮ್ಮೆ ಸ್ವಾಮಿ ಶರಣಮ್ಮ ಅಯ್ಯಪ್ಪ ಅಂತ ತಿಳ್ಕೊಂಡು ಅಯ್ಯಪ್ಪನ ಸ್ಮರಣ ಮಾಡ್ಕೊಂತ 48 ದಿನ ವೃತ ಮಾಡ್ತಾರ. ಎಷ್ಟು ದಿನ? 48 ದಿನ. 48 ದಿನ ಅವರು ಕಠಿಣ ವೃತ ಮಾಡ್ತಾರ. ಇವರು ಇಡೀ ಜೀವನ ಪರ್ಯಂತ ಸ್ವಾಮಿ ಆಗಿರ್ಬೇಕಂದ್ರೆ ಇವ್ರೆಂತ ವೃತ ಮಾಡಬಾರ್ದು ಅನ್ನುವಂತ ವಿಚಾರನೂ ನಮ್ ತಲೆಯಾಗ ಬರಬೇಕು. ಸ್ವಾಮಿಗಳ ಬದುಕ. ಇಷ್ಟ ಮಂದಿ ಕುಂತಿರಲಿಯವ, ಒಂದ್ ದಿವ್ಸರ ನಿಮ್ಮ ಅಜ್ಜರಿಗೆ ಸುಮ್ಮ ಕೇಳಿರೇನು, ಉಂಡಿರೇನ್ರಿ ಬುದ್ಧಿ, ಆರಾಮದಿರೇನ್ರಿ, ಹೆಂಗದಿರಿ ಅಜ್ಜರ, ಒಬ್ರರ ಮಾತಾಡ್ಸಿರೇನು? ಅವ್ರಿಗ್ ಬಿಡ್ರಿ, ನೀವು ಊರಿಗೆ ಬಂದು 3 ಮಂದಿ ನಾವ್ 2 ದಿನ ಆತು, ಒಬ್ರರೇ ನಮಗ ಉಂಡಿಯನಪ್ಪ ಪುರಾಣಿಕ, ಅದಿಯನು ಸತ್ಯನು, ಯಾವ ಊರ್ನಿಂದು, ಸುಮ್ ಹಿಂಗ ಒಬ್ರರೇ ಮಾತಾಡ್ಸೋದು. ಹೆಂಗ ಪುರಾಣಕ್ ಬರೋದು, ಹೆಂಗ ದಾಸೋದ ಗುಣ, ಹೆಂಗ ಯಾವ ಹಂಗಾಗಬಾರ್ದು. ನಿಮಗೊಂದು ತಲೆ ಆಗಿರ್ಲಿ, ಗುರುಗಳು ಸ್ವಾಮಿಗಳನ್ನವರು ನಿಮಗೇನಾಗಬೇಕು ಅಂತಂದ್ರ ನಿಮ್ಮದು ಅವರ ಬಾಂಧವ್ಯ ಹೆಂಗಿರ್ಬೇಕು ಅಂದ್ರ ತಾಯಿ ಮಕ್ಕಳ ಬಾಂಧವ್ಯ ಆಗಬೇಕು. ಸುಮ್ಮನೆ ನಾವು ಯಾವಾಗರ ಅಜ್ಜಾರ್ ಭೇಟಿ ಆದಾಗ ನಮ್ಮೂರ ಅಜ್ಜಾರ್ ಅನ್ನೋ ಅಂತ ಮಾತು ಬರಬಾರ್ದು. ನಿಮ್ಮ ತಲೆಯಾಗಿ ಹೆಂಗ ಬರಬೇಕು ಅಂತಂದ್ರ ನಿಮಗೊಂದು ಪ್ರತಿಜ್ಞೆ ಮಾಡ್ರಿ, ಒಂದು ಪ್ರತಿಜ್ಞೆ ಮಾಡ್ರಿ. ಏನು ಪ್ರತಿಜ್ಞೆ? ಎಲ್ಲರ ಬೀಗರ ಬಲ್ಲಿ ಬಿಜ್ಜರ ಬಲ್ಲಿ ಊರಿಗೆ ಹೋದಾಗ ನಿಮ್ಮನ್ನ ಮೊದಲು ಕೇಳು ಮಾತೇನು? ಎಷ್ಟು ಜನ ಮಕ್ಕಳು ನಿಮಗಂತ ಕೇಳ್ತಾರ. ನೀವೇನಂತೀರಿ? ಎರಡಿದ್ರ ಎರಡು, ಮೂರಿದ್ರ ಮೂರು, ನಾಲ್ಕಿದ್ರ ನಾಲ್ಕು. ಇನ್ನು ಮುಂದೆ ಹಿಂಗ್ ಮಾಡ್ರಿ, ಇನ್ನು ಮುಂದ ಎರಡಿದ್ರ ಮೂರ್ ಅಂತ ಹೇಳ್ರಿ, ಮೂರಿದ್ರ ನಾಲ್ಕ್ ಅಂತ ಹೇಳ್ರಿ, ನಾಲ್ಕಿದ್ರ ಐದ್ ಅಂತ ಹೇಳ್ರಿ. ಎಲ್ಲಿ ಐತಿ ಇನ್ನೊಂದು ಮಗ ಅಂದ್ರ ಒಂದು ಮಗನ್ನ ಬೇಲೂರು ಮಟ್ಟಕ್ಕೆ ಸ್ವಾಮಿ ಮಾಡಿವಿ, ಎರಡು ಮಕ್ಕಳು ಮನಿ ಸಂಸಾರಕ್ಕೆ ಇಟ್ಕೊಂಡಿವಿ ಅನ್ನುವಂತ ಭಾವನೆ ನಿಮ್ಮೊಳಗೆ ಬರ್ಲಿ. ಇವತ್ತ ಪ್ರಭುಕುಮಾರ ಸ್ವಾಮಿಗಳು ಕೇವಲ ಮುರುಗೇಂದ್ರ ಸ್ವಾಮಿಗಳ ಮಗ ಅಲ್ಲ, ಅವರನ್ನು ಉಡ್ದಾರ ಹರಿದು ಅವರನ್ನ ಸಮಾಜದ ಒಡಲಿಗೆ ಹಾಕ್ಯಾರ. ಅವರನ್ನ ಯಾರು ಎತ್ಕೊಳ್ಬೇಕು? ಹರ ಇಲ್ಲ ಶಿವಾಯ. ಯಾರು ಎತ್ಕೋಬೇಕು? ನೀವ್ ಎತ್ಕೊಳ್ಬೇಕು. ನಿಮಗ್ ಕೇಳುವಂತ ಕಳಕಳಿ ಇಷ್ಟ ನಂದು. ಪರಮ ಪೂಜ್ಯರ ಸಣ್ಣ ವಯಸ್ಸು 23 ವರ್ಷದೊಳಗ ಎಂತ ಮಾಸಿ ಸಾಧನೆ ಮಾಡ್ಯಾರ ಅಂತಂದ್ರ ನಾಡಿನ ಮೂಲೆ ಮೂಲೆಯೊಳಗ ಪ್ರವಚನ ಮಾಡ್ಯಾರ. ಇವತ್ತ ಇಡೀ ಬೇಲೂರ ಕೋಲಾರ ಅನ್ನುವಂತ ಎರಡೂ ಊರನ್ನ ಉತ್ತುಂಗದ ತುದಿಗೆ ಒಯ್ದು ನಿಂದಿರಿಸಿರ್ತಕ್ಕಂಥ ಪರಮ ಪೂಜ್ಯರು. ಅಂತವ್ರಿಗೆ ನೀವು ಮಾಡಬೇಕಾದಂತ ಭಕ್ತಿ ಏನು ಅಂತಂದ್ರ ನಮ್ಮಜ್ಜ ನಮ್ಮ ಗುರುಗಳು ಮಾಡುವಂತ ಕಾರ್ಯಕ್ರಮದೊಳಗ ಇದು ಅವ ಯಾರಿವರ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ಕಾರ್ಯಕ್ರಮ, ನಮಗಳ ಕಾರ್ಯಕ್ರಮ, ನಮ್ಮ ಊರಿನ ಕಾರ್ಯಕ್ರಮ ಅಂತ ಬರೇ ಬಂದು ನಿಂತು ಬಿಟ್ರೆ ಸಾಕು, ಈ ಕಾರ್ಯಕ್ರಮದ ದಿಕ್ಕೇ ಬದಲಾಗಿ ಹೋಗಿಬಿಡ್ತದ. ಇಂಥವ್ ಕೊಡಿಬೇಡ್ರಿ ಚಪ್ಪಾಳಿ. ನಂದೆಂತ ಕರಮ್ ನೋಡಿ ಎಲ್ಲಾನು ಹೇಳೇ ಮಾಡಿಸ್ಕೋಬೇಕು ನಾ. ನಿಮಗೊಂದ ಕಳಕಳಿ ನಂದು. ಸಣ್ಣ ವಯಸ್ಸಿನ ಪರಮ ಪೂಜ್ಯರು ಇವತ್ತ ತಾಯಿ ರೂಪದೊಳಗ ನಮ್ಮ ಮುಂದೆ ನಿಂತಾರ. ಇಂಥ ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಾರ. ಈ ಕಾರ್ಯಕ್ರಮ ಯಶಸ್ವಿ ಆಯ್ತು, ಇಡೀ ಬಿಜಾಪುರ ಜಿಲ್ಲೆ ತಿರುಗಿ ನೋಡಾಕತ್ತದ ಅಂತಂದ್ರ ಈ ಕ್ರೆಡಿಟ್ ಅಜ್ಜಾರಿಗೆ ಬರಂಗಿಲ್ಲ, ನಿಮ್ಮೂರಿಗೆ ಸಲ್ಲತ್ತದ. ನಿಮಗ್ ತಲೆಯಾಗಿರ್ಲಿ, ನಿಮ್ಮೂರಿಗೆ ಸಲ್ಲತ್ತದ. ಏನು ಮಾಡಿದ್ರು ಕೊಲ್ಲಾರದ ಕಾರ್ಯಕ್ರಮ ಅಂತ ಇಡೀ ಜಿಲ್ಲೆನೇ ಮಾತಾಡ್ತದ. ಏನು ಕಾರ್ಯಕ್ರಮ ಮಾಡಿದ್ರು ಸ್ವಾಮಿಗಳಂತ ಯಾರು ಮಾತಾಡಂಗಿಲ್ಲ. ಇದು ನಿಮಗಳ ಕಾರ್ಯಕ್ರಮ. ನಿಮ್ ಎಲ್ಲ ಕೆಲಸಗಳನ್ನ ಬಿಡ್ರಿ, ಇರೋದು 11 ದಿವಸ. ಹಾಡ ಚಲುವಾದಗಳೇನೆ, ಪುರಾಣಿಕನ ಮೈಕ್ ಚಲುವಾದಗಳೇ ಮನಿ ಬಿಟ್ಟು ಬರಬೇಡ್ರಿ. ಸರಿಯಾಗಿ 7 ಗಂಟೆ 6:45ಕ್ಕೆ ಗ್ರೌಂಡಿಗೆ ಬಂದು ಬಿಡ್ರಿ. 7 ಗಂಟೆಗೆ ಚಲೋ ಸಂಗೀತಗಾರರು ಬಂದಾರ. ಅವರು ಸಾಮಾನ್ಯದವರಲ್ಲ, ನಾಡಿನೊಳಗ ಎಂತಿಂತ ದೊಡ್ಡ ದೊಡ್ಡ ಪ್ರವಚನಕಾರರದಾರ. ಅಂತವ್ರ ಜೊತೆಗೆ ಸಂಗೀತವನ್ನ ಮಾಡಿ ನಾಡಿನ ಉದ್ದಗಲಕ್ಕೂ ಹೆಸರು ಮಾಡಿದಂತ ಸಂಗೀತಗಾರ ನಿಮ್ಮೂರಿಗೆ ಬಂದಾರ. ಚಲೋ ಸಂಗೀತ ಹಾಡ್ತಾರ, ಮನಸ್ಸಿನೊಳಗಿನ ಭಾವನೆಗಳು ಚಿಂತೆಗಳು ಕಡಿಮೆ ಆಗ್ತಾವ. ಸಂಗೀತ ಕೇಳಿದ್ರ ರೋಗ ಹೋಗ್ತಾವ. ಚಲೋ ಸಂಗೀತ ಕೇಳ್ರಿ. ಒಂದು ತಾಸು ಪ್ರವಚನ, ಪ್ರವಚನ ಆದ ಬಳಿಕ ಮಹಾಪ್ರಸಾದ, ಅದಾದ ಬಳಿಕ ಗುರುವಿನ ದರ್ಶನ, ಇಷ್ಟೆಲ್ಲ ಕಾರ್ಯಕ್ರಮ.
11 ದಿವಸ ಕೊಲ್ಲಾರದೊಳಗ ವಸಂತದ ಗಾಳಿ ಬೀಸಾಕತ್ತದ. ಇದನ್ನ ಯಾರು ಕೂಡ ಕಳ್ಕೋಬೇಡ್ರಿ. ಕಳ್ಕೊಂಡ್ರ ಹೊಳ್ಳಿ ಬರಂಗಿಲ್ಲ, ಇದು ಕಳ್ಕೊಂಡ್ರ ಹೊಳ್ಳಿ ಬರಂಗಿಲ್ಲ. 12ನೇ ಶತಮಾನದೊಳಗ ವೈರಾಗ್ಯದ ಕಣ್ಮಣಿಯಾಗಿರ್ತಕ್ಕಂಥ ಅಕ್ಕ ಮಹಾದೇವಿ ತಾಯಿ ಗುರುವಿನ ಬಗ್ಗೆ ಬಹಳ ದೊಡ್ಡ ಮಾತನ್ನ ಹೇಳ್ತಾಳ. ಏನಂತ? ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ. ನೋಡ್ರಿ ಎಂತದ್ದು ಶಬ್ದಗಳನ್ನ ಅರ್ಥ ಮಾಡ್ಕೊಳ್ರಿ. ಮನುಷ್ಯನ ನರಜನ್ಮವನ್ನ ತೊರೆದು ಹರಜನ್ಮವ ಮಾಡಿದ ಗುರುವೇ. ಗುರುವಿನ ಬಳಿ ಎಂತ ಶಕ್ತಿ ಐತಿ? ಮನುಷ್ಯನನ್ನ ಮಹಾದೇವನನ್ನಾಗಿ ಮಾಡುವಂತ ಶಕ್ತಿ ಗುರುವಿನ ಬಲ್ಲಿ ಐತಿ. ನರನನ್ನ ಹರನನ್ನಾಗಿ ಮಾಡುವಂತ ಶಕ್ತಿ ಗುರುವಿನ ಬಲ್ಲಿ ಐತಿ. ಮುಂದೆ ಬರೀತಾರವರು, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊರೆದು ಭಕ್ತಿ ಎಂದೆನಿಸಿದ ಗುರುವೇ. ನೋಡ್ರಿ, ಇವೆಲ್ಲ ಯಾರ ಕಡೆಯಿಂದ ಸಾಧ್ಯ? ಗುರುವಿನ ಕಡೆಯಿಂದ ಮಾತ್ರ ಸಾಧ್ಯ. ಈ ಜಗತ್ತಿನೊಳಗ ಮನುಷ್ಯ ಜನ್ಮಕ್ಕ ಬಂದೀವಿ ಎಂದ ಬಳಿಕ ಗುರುವಿನ ಪಾದಕ್ಕೆ ಶರಣಾಗತರಾಗಬೇಕು. ಆದ್ರ ನಾವು ಹಂಗ ಮಾಡಂಗಿಲ್ಲ. ನಮಗ ಚಲೋದು ಉಣ್ತೀವಿ, ದೇವರಿಗೆ ಗುರುಗಳಿಗೆ ಅಂದ್ರೆ ಎಂತದ್ ಕೊಡ್ತೀವಿ? ಎಂತದ್ ಕೊಡ್ತೀವ್ರಿ? ನಿಮಗೇನಾರ ಯಾರ ನಿಮ್ಮ ಮನ್ಯಾಗ ಒಂದು ಕರ್ಮ ಬಂತಂತ ತಿಳ್ಕೋರಿ. ನಿಮ್ ಮನ್ಯಾಗ ಒಂದು ಕೂಸು ಹುಟ್ಟಿತು, ಕೂಸಿಗೆ ಒಂದ್ ಏನೋ ಕರ್ಮ ಬಂತು, ಯಾರ ಜ್ಯೋತಿಷ್ಗಾರ ಹೇಳಿದ್ರಿ ನಿಮಗ, ಏ ಅಜ್ಜಾರ ಮಠಕ್ಕ ಪಟ್ಟದ ದೇವ್ರ ಮಠಕ್ಕ ಒಂದು ಆಕಳ ಕೊಡ್ರಿ ಅಂದ್ರ ಆಕಳ ಎಂತದ್ ಕೊಡ್ತೀರಿ ನೀವು? ಹಿಂಡು ಆಕಳ ತಂದು ಕೊಡ್ತೀರ? ಎಂತ ಆಕಳ ಕೊಡ್ತೀರಿ? ಅದು ಈಗ ಸಾಯ್ತದೋ ಆಗ ಸಾಯ್ತದೋ ಅಂತ ಹುಡುಕ್ಯಾಡಿ ಅಂತ ಆಕಳ ತಂದು ಯಪ್ಪಾ ಇದನ್ನ ಉಡಿದಾಗ ಹಾಕೋತ ಏನ್ ಮಾಡ್ಬೇಕು ಸ್ವಾಮಿಗಳು ಅದನ್ನ? ಆ ಚಲೋದು ಕೊಡಂಗಿಲ್ಲ ನಾವು. ಕೆಟ್ಟ ಮ್ಯಾಲೆ ಗುರು ನೆನಪಿಗೆ ಬರ್ತಾನೆ ವಿನಃ ಕೆಟ್ಟ ಮೇಲೆ ನನಗ ದೇವ್ರ ನೆನಪಿಗೆ ಬರ್ತಾರ. ಚಲೋ ಇದ್ದಾಗ ಯಾರಿಗೂ ನೆನಪಿಗೆ ಬರಂಗಿಲ್ಲ. ನಿಮಗ ಆಶ್ಚರ್ಯ ಹೇಳ್ತೀನಿ ನಾನು, ನಮ್ಮೂರಾಗ ಆಗಿರ್ತಕ್ಕಂತ ಒಂದು ಘಟನಾ. ನಮ್ಮೂರಾಗ ಒಬ್ಬ ಹೆಣ್ಮಗಳು ಹೊಸದಾಗಿ ಲಗ್ನ ಆಗಿ ನಮ್ಮ ಊರಿಗೆ ಬಂದ್ಲು. ಗಂಡ ಕುಡಿತಿದ್ದ. ಆ ದಿನ ಕುಡಿದು ಬರಾವ, ಗಂಡ ಹೆಂಡತಿ ಜಗಳಾಡವ್ರು, ದಿನ ಹೆಂಡತಿಗೆ ಹೊಡ್ಯಾವ. ಇದು ನಮ್ಮ ಊರಾಗ ಎಲ್ಲರಿಗೆ ಕಾಮನ್ ಆಗಿಬಿಡ್ತು. ಅವ್ರ ಜಗಳ ಅಂದ್ರೆ ಯಾರಿಗಿ ತಲೆ ಕೆಡಿಸ್ಕೊಂತಿದ್ದಿಲ್ಲ. ವರ್ಷ ಹೋಯ್ತು, 2 ವರ್ಷ ಹೋಯ್ತು, ದಿನ ಕುಡಿದು ಬರಾವ, ಹೆಂಡತಿಗೆ ಹೊಡಿತಿದ್ದ. 2 ವರ್ಷ ಆದ ಮ್ಯಾಗ ಪ್ಲೇಟ್ ತಿರುಗಿ ಬಿಡ್ತು. ಇವನ್ ಆಳಿ ಚಾಳಿ ಎಲ್ಲ ಅರ್ಥ ಮಾಡ್ಕೊಂಡ್ಲು. ಇವ ಕುಡಿದು ಬರವ, ಹೊಡಿದ್ಯಾರು? ಹೆಣ್ಮಳು ಹೊಡ್ಯಾಕತ್ಬಿಟ್ಲು 2 ವರ್ಷ ಆದ್ಮ್ಯಾಗ. ಇದು ಕೂಳಿಲ್ಲ ಏನೂ ಇಲ್ಲ, ಇದು ಈಗ ಸಾಯ್ಲಿ ಆಗ ಸಾಯ್ಲಿ ಅಂತ ಹತ್ತಿ ಕಟ್ಟಿಗೆ ಹಂಗಾಗಿತ್ತು. ದಿನ ಗಂಡನ್ ಹೊಡ್ಯಾಕಿ, ಇದು ಕುಡಿದು ಬರೋದು ಆಕಿ ಹೊಡ್ಯಾಕಿ. ನಮ್ಮ ಊರಾಗ ಇವತ್ತಿಗೆ ಹೋದಾಳ, ಬೇಕಂದ್ರೆ ಕರ್ಕೊಂಡ್ ಹೋಗ್ತೀನಿ, ನಿಮ್ಮ ನಾಳೆ ಕ್ರೋಸರ್ ಮಾಡ್ರಿ, ಕರ್ಕೊಂಡ್ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ. ಇವತ್ತಿಗೆ ಹೋದಾಳ ನಮ್ಮ ಊರಾಗ ಹೆಣ್ಮಗಳು. ಆ ಹೆಣ್ಮಗಳು ಇವತ್ತಿಗೂ ಊರಾಗ ಬರ್ತಾಳಂದ್ರ ನಮ್ಮ ಊರಾಗ ನ್ಯಾಯ ಮಾಡುವಂತ ಗೌಡ ಹಿಂದಾಶ ಮನಿಗೆ ಹೊಕ್ಕನ.
ಹಂತಕ್ಕಿ ಕೈಯಾಗೊಮ್ಮೆ ನಾ ಸಿಕ್ಕ್ಯ. ನಮ್ಮೂರೇ ಅಂಜು ಮುಂದಾಗ ನಾ ಯಾಕೆ ತಪ್ಪಲ್ರಿ. ಪುರಾಣ ಮುಗಿಸ್ಕೊಂಡು ಸುಟಿಗೆ ತಗೊಂಡು ಇಳ್ಯಾಕತ್ತಿದ್ಯ, ಹೆಂಗ ನೋಡಿದ್ಲೋ ಗೊತ್ತಿಲ್ಲ. ಏ ಸ್ವಾಮಿ ಅಂದ್ಲು. ನನ್ನ ಜೀವನದಾಗ ಇವತ್ತಿನ ತನಕ ನನಗೆ ಒಂಟಕ್ಷರ್ನ್ಯಾಗ ಸ್ವಾಮಿ ಅಂದಕ್ಕೆ ಒಬ್ಬಕ್ಕೆ, 33 ವರ್ಷದಾಗ ಅಂದಕ್ಕೆ ಒಬ್ಬಕ್ಕೆ, ಏನು ಮುಂದೆ ಅಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಇಟ್ಟಂತ್ರ ಇಷ್ಟು ವರ್ಷದಾಗ ಅಕ್ಕಿ ಒಬ್ಬಕ್ಕೆ ನನಗ ಅಂದಕ್ಕಿ. ಏ ಸ್ವಾಮಿ ಅಂದ್ಲು. ನಾ ಅಂದ್ಯ ಸತ್ಯಪ್ಪ ಮುಗಿತ್ ನನ್ನ ಕತಿ ಅಂದೆನ. ಸುಟಿಗೆ ತೆಳಗಿಟ್ಟು ಹೆಂಗೋಗಿ ಕೈ ಕಟ್ಕೊಂಡು ನಿಂತ್ಯ. ಗಂಡನ್ ತೆಳಗಿಟ್ಟು ಹೊಡ್ಯಾಕತ್ತಾಳ, ಕಾಲ್ ಬಡ್ಡ್ಯಾಕ ಕುಂತೈತದು. ಚಂಡ್ ಹಿಡ್ದಾಳ, ಈ ಕಡೆ ಗುತ್ತಾಳ, ಈ ಕಡೆ ಗುತ್ತಾಳ, ಅದಕ್ಕೆ ಮಾತೇ ಬರುವಲ್ಲ. ಅದಕ್ಕೆ ಅದನ್ನ ಹಿಂಗಿ ಹಡಕ್ ಹಿಡಿದು ತಗೊಂಡು ಬಂದ ನನ್ನ ಕಾಲ್ ಮ್ಯಾಗ ಕುಂದ್ರಿಸಿ, ಸ್ವಾಮಿ ಇವತ್ತಲಿಂದ ಇದು ನಿನ್ನ ಪಾಲಿಗೆ, ಇದನ್ನ ತಗೊಂಡು ಹಂಪ್ ಕರ್ಕೊಂಡು ಹೋಗ್ಬಿಡು ಅಂದ್ಲು. ನಾ ಅಂದ್ಯ, ಯಾಕ ಇದನ್ನ ತಗೊಂಡು ಏನ್ ಮಾಡ್ಲಿ ನಾನು? ನಂದೇ ಎಂತ ದುರ್ದೈವ ಐತಂದ್ರ ಮಂದಿ ಊರಿಗೆ ಪುರಾಣಕ್ಕೆ ಹೋದಾಗ ಅವ್ರು ಕರೆದು ಊಟ ಹಾಕುತನ ಊಟ ಇಲ್ಲ ನನಗ. ನಂದ್ ಇಂಥ ಕರ್ಮದ. ಅವ್ರು ಯಾವ ಊರಿಗೆ ಪುರಾಣಕ್ಕೆ ಹೋಗಿನ ಅವ್ರು ಕರೆದು ನನಗೆ ಊಟ ಮಾಡಬಾ ಅಂದಾಗೆ ನನಗ ಊಟ, ಮತ್ ಇದನ್ನೊಂದು ತಗೊಂಡೋಗಿ ನಾ ಏನ್ ಮಾಡ್ಲಿ, ಬ್ಯಾಡ ಅಕ್ಕ. ಏಯ್ ನನಗ್ ಹೊಟ್ಟೆ ಗೊತ್ತಿಲ್ಲ ಸ್ವಾಮಿ, ಇವತ್ತಲಿಂದ ನಿನಗ ಸೇರೈತಿದು, ಇದನ್ನ ತಗೊಂಡ್ ನೀನು ಇದು ಕೂಡೆ ಹಂಪ್ ಕರ್ಕೊಂಡು ಹೋಗ್ಬಿಡ್ರಿ ಅಂದ್ಲು. ಬರ್ತೀಯನ ಬಸವ ಅಂದೆ. ಹ್ಞೂ ಮುತ್ಯ ಅಂದ. ಬಂದ. ಮರ್ದಿವ್ಸ ಪುರಾಣಕ್ಕೆ ಹೋಗುದಿತ್ತು. ಮುಂಜಾನೆ ಎದ್ದು ಜಳಕ ಮಾಡ್ದ, ವಿಭೂತಿ ಹಚ್ಕೊಂಡ, ನನ್ನ ಸುಟಿಗೇಸ್ ತಗೊಂಡ, ಬಸ್ನ್ಯಾಗ ಸೀಟ್ ಹಿಡ್ಯಾವ, ನೀರ್ ತಗೊಂಡು ಬರಾವ, ಎಲ್ಲಾ ಮಾಡ್ದ. ನಾ ಮನಸ್ನ್ಯಾಗ ಅಂದ್ಯ, ಇದೇ ಚಲೋ ಐತಿ, ಹೆಂಡ್ತಿನೇ ಬೆರಿಕಿ ಐತಿ ನಾ ಮಾಡೀನಿ, ಅವ್ನ್ ಬಡತ್ ನನಗ್ ಗೊತ್ತಿಲ್ಲ. ನಾ ಮುಂದ ಪುರಾಣಕ್ಕೆ ಹೋದ್ವಿ. ಪುರಾಣ ಮುಗೀತು. ಪುರಾಣ ಮುಗಿದ ಮ್ಯಾಗ ಊಟಕ್ ತಗೊಂಡು ಬಂದ್ರು. ಊಟಕ್ ತಗೊಂಡು ಬಂದ್ಗಳೇ ಮುತ್ಯ 300 ರೂಪಾಯಿ ಕೊಡುವಂದ. ಬಸವ ಕೈ ಮುಗಿತನೋ ಬ್ಯಾಡ, ಎಲ್ಲಾರ ಏನಾರ ಮಾಡಿದ್ರೆ ನಿನ್ನ ಹೆಂಡತಿ ನನ್ ಕಡದು ಊರ್ ಅಗಸಿಗೆ ಹಾಕ್ತಾಳ, ನನ್ನ ಬ್ಯಾಡೋ ಬಸವ ಅತ್ ನಾನ್. ಮತ್ತೆ ನೀ ಕೊಡ್ತೀಯ ಇಲ್ಲ, ಮುಂಜಾನೆ ಸುಟ್ಟು ನೀ ಹೇಳ್ದಂಗ ನಾ ಕೇಳಿನಿ, ಇನ್ನು ಮುಂದೆ ನಾ ಹೇಳ್ದಂಗ ನೀ ಕೇಳ್ಬೇಕಂದ. ಬ್ಯಾಡೋ ಬಸವ ಕೈ ಮುಗಿತೀನಿ. ಏ ಇಲ್ಲ, ನೀ 300 ರೂಪಾಯಿ ಕೊಡು. 300 ರೂಪಾಯಿ ಕೊಟ್ಟೆ. ಹೋದವ ನಸಿನ್ಯಾಗ 4ಕ್ಕೆ ಬಂದ. ಅಲ್ಲಿ ತನ 3 ಮಂದಿ, ನಾವು 3 ಮಂದಿ ಉಪಾಸೆ. ನನಗೇನು ಡೌಡೌಕಿ, ಅವಂಗ ಏನ್ರಾದ್ರೆ ಹೆಣ್ಮಳ್ಳನ್ನ ಜೀವಂತ ಬಿಡಂಗಿಲ್ಲ. ಪಟಕನೆ ಈ ವಿಡಿಯೋ ಏನ್ರ ನೋಡಿದ್ರ ನಾನು ನಾಳೆಗೆ ಇಲ್ಲಿಗೆ ಬರ್ತಾಳ ಕೊಲ್ಲರ್ಕ. ಆಶ್ಚರ್ಯ ಏನು ಅಂತಂದ್ರ 4ಕ್ಕೆ ಬಂದ, ಬಂದು ಫುಲ್ ನಿಷೇಧಾಗ ಬಂದ. ಯಾಕೋ ಬಸವ ಮುತ್ಯ ನನಗ್ ಹೊಟ್ಟೆ ಹಸ್ತದ ಊಟ ಅಂದ. ಆಕಿ ಊಟ ಕಳಿಸಿದ ಹೆಣ್ಮಳ್ಳ ಇಂಥ ಟೈಮ್ನಾಗೆ ನೆನೆಸ್ಬೇಕು. 4 ಮಂದಿ ಅದೀವಿ, 3 ಚಪಾತಿ ಕಳಿಸ್ಯಾಳ ನಮ್ಮವ್ವ. ಅಂತವು ಇರ್ತಾವ ನಮ್ಮ, ನಮ್ಗೆ ಅಂಥವು ಗಂಟು ಬೀಳ್ತಾವೆ. ಒಂದೀಟೆ ಅನ್ನ ಕಳಿಸ್ಯಾಳ.
ಮುತ್ಯ ಊಟ ಅಂದ, ಬುತ್ತಿನೇ ಅವನ ಮುಂದಿಟ್ಟೇವಿ. 4 ಚಪಾತಿ 3 ಚಪಾತಿ ದೌಡ್ಯಾಗ ಹಾಕಿ ಮುರಿದು ಅನ್ನ ತಿಂದು ಇನ್ನೊಂದ್ ಜರ ಊಟ ಅಂದ. ಮುಂಜಾನೆ ಕೊಡಿಸ್ತೀನಿ ಒಬ್ಬಸುವ ಅಂದೆ. ಮುತ್ಯಾನ ತೆಳಗ್ ಮಕ್ಕೊಳಲ್ಲ, ಕಾಟ ಬೇಕಂದ. ಅವ್ರು ಕೊಡದೆ ನನಗೊಂದು ಕಾಟ ಕೊಟ್ಟಾರ, ಅದೇ ಕಾಟದ ಮ್ಯಾಗ ಅವನು ಮನಗಿಸಿದ, ನಾ ತೆಳಗ್ ಮಕ್ಕೊಂಡೆ. ಮರುದಿವ್ಸ ಮುಂಜಾನೆ ಮುತ್ಯಾನ ಏನ್ರ ಸೇವಾ ಮಾಡ್ಲೇನು, ನೀ ಏನು ಮಾಡ್ಬೇಡ ಬಸವ, ಕೈ ಮುಗಿತಿ ನಿನಗ. ಮುಂಜಾನೆ ಎದ್ದು ನನ್ನ ಸೇವಾ ಮಾಡಿ ಸಂಜೆ ಮುಂದೆ ನಿನ್ನ ಸೇವಾ ನಾ ಮಾಡ್ಬೇಕು ಮರೆ, ಏನು ಮಾಡಕ್ ಹೋಗ್ಬೇಡ ನೀನು. 6 ತಿಂಗಳು ಹೋಯ್ತು. 6 ತಿಂಗಳು ಹೋದ್ಮ್ಯಾಗ ಒಂದೊಂದೇ ಚಟ ಬಿಟ್ಟ, ಪ್ರವಚನ ಮಾಡಾಕತ್ತ. ಮುಂದೆ ಎಲ್ಲಾ ಚಲೋ ಆಗ್ಯಾನಂತ ಸುದ್ದಿ ಹೆಣ್ಮಗಳಿಗೆ ಗೊತ್ತಾಯ್ತು. ಹೆಣ್ಮಗಳು ಒಂದ್ ದಿವ್ಸ ಫೋನ್ ಮಾಡಿದ್ಲು, ಸ್ವಾಮಿ ನಾಳೆ ಕರ್ಕೊಂಡ್ ಬರ್ತಿಲ್ಲ ನನ್ನ ಗಂಡನ್ನ. ಅಲ್ಲಿಂದ ರಾತ್ರಿ ರಾತ್ರಿ ಕರ್ಕೊಂಡ್ ಬಂದ್ಯಾ. ಬರೋ ಮುಂದೆ ಗಾಡ್ಯಾಗ ಅಂತಿದ್ದ, ಮುತ್ಯ ನನಗ್ ಸಂಸಾರನೇ ಬೇಡ. ಯಾ ಸಂಸಾರ ಅದು? ಇದ್ದಾಗ ದಿನ ಹೊಡ್ಯಾದು ಬಡ್ಯಾದು ಮಾಡ್ಯದ, ಸಂಸಾರನೇ ಬೇಡ, ನಾ ಹೆಂಡತಿ ಮುಖನೇ ನೋಡಂಗಿಲ್ಲ, ನಾ ನಿನ್ನ ಗುಡೆ ಬಂದ್ ಬಿಡ್ತೀನಿ. ಗಾಡ್ಯಾಗ ಒಟ್ಟು ಅನ್ಕೋತೆ ಬಂದಾನ. ಮುಂಜಾನೆ ದೂರಾಗೆದ್ದು ಆಕಿ ಹೆಣ್ಮಳಿ ಏನ್ ಅನ್ಬೇಕು, ಓಯ್ ಯಾಕಂದ್ ಗಂಡಗ ಯಾಕ ಅಂದವ. ಅದೇನ್ ಸನ್ಯಾಸಿ ಊರೂರೂರ್ ತಿರುಗ್ತದ, ಅದು ಕೇಳವ್ರಿಲ್ಲ ಕೇಳವ್ರಿಲ್ಲ, ಕರ್ದು ಕಟ್ಟವ್ರಿಲ್ಲ, ತುರ್ಸಿ ಮೇವು ಹಾಕವ್ರಿಲ್ಲ, ನಿಂದ್ಯಾಕ? ನಾನು ಮಕ್ಕಳು ನೆನಪಾಗಿಲ್ಲ ನಿನಗ, ನಡಿತಿಲ್ಲ ಮನೆಗೆ, ಎಲ್ಲಿದೆಯೋ ಬಸ್ಸು ಆಕಿ ನಿಂದ ಹೋಗಿ ನಿಂತಾನ. ನಾ ಅಂದ್ಯ, ಯಾಕ ಆವತ್ತ ಹಂಪರ್ಕೊಂಡು ಹೋಗಂತ ಕೊಟ್ಟಾಕಿನು ನೀನೇ, ಇವತ್ತು ಕರೆದು ನನಗ ಬೈದು ಅವನು ಮನ್ಯಾಗ ಕರ್ಕೊಂಡು ಹೋಗಾಕಿನು ನೀನ, ಯಾಕೆ ಅಕ್ಕ ಅಂತ ಕೇಳಿದೆ. ಅಕ್ಕಿ ಎಂತ ಉತ್ತರ ಕೊಡ್ಬೇಕು, ಸ್ವಾಮಿ ಅವ ಕೆಟ್ಟಿದ್ದವ, ಅದಕ್ ನಿನಗ್ ಕೊಟ್ಟೆ, ಈಗ ಚಲೋ ಆಗ್ಯಾನ ನಾ ತಗೊಂತೀನಿ. ನೋಡ್ರಿ ಎಂತದಿದು, ಕೆಟ್ಟ ಮಟ್ಟಕ್ ಕೊಡೋರು, ಚಲೋ ಆದ್ರ ಮನ್ಯಾಗ ಇಟ್ಕೊಳ್ಳೋರು. ಹಂಗಾಗಬಾರ್ದು. ಜಗತ್ತಿನ್ಯಾಗ ಯಾವುದು ಕೆಡುಕ್ಕಿಂತ ಮೊದಲ, ಮನುಷ್ಯನ ದೇಹ ಮಣ್ಣಾಗ ಮಣ್ಣಾಗೋಕ್ಕಿಂತ ಮೊದಲ ಗುರುವಿನ ಸಮೀಪಕ್ಕೆ ಹೋಗಬೇಕು, ಗುರುವಿಗೆ ಬಾಗಬೇಕು, ಗುರುವಿಗೆ ಕಾಯವನ್ನ ಅರ್ಪಣಾ ಮಾಡಬೇಕು. ಯಾವ ಮನುಷ್ಯ ಗುರುವಿಗೆ ಅರ್ಪಣಾ ಮಾಡಂಗಿಲ್ಲೋ ಜಗತ್ತಿನೊಳಗ ಆತ ಏನೂ ಕೂಡ ಮಾಡಕ್ಕಾಗೋದಿಲ್ಲ. ಗುರುವಿನ ಶಕ್ತಿ ಎಂಥದ್ದು ಅಂತಂದ್ರ ಭವಬಂಧನವನ್ನ ಕಳೀತಕ್ಕಂಥ ಶಕ್ತಿ ಗುರುವಿನ ಬಲ್ಲೆ ಐತಿ. ಪಾಪ ಕರ್ಮಾದಿಗಳನ್ನ ಕಳೆಯುವಂತ ಶಕ್ತಿ ಗುರುವಿನ ಬಲ್ಲೆ ಐತಿ. ಗುರು ಹಂಗ ಬಂದಿಲ್ಲ, ಜೋಳಿಗೆ ತಗೊಂಡು ಬಂದಾನ. ಇವತ್ತ ಬರ್ಬೇಕಾಗಿತ್ತ ಅಜ್ಜಾರು. ಪ್ರತಿ ಓಣಿ ಓಣಿಗೆ ನಿನ್ನೆ ದಿವಸ ಹೇಳಿದ್ವಿ, 1ನೇ ನಂಬರ್ ವಾರ್ಡು ಎರಡನೇ ನಂಬರ್ ವಾರ್ಡಿಗೆ ಅಜ್ಜಾರು ಬರ್ತಾರಂತ. ಆದ್ರ ಅನಿವಾರ್ಯ ಕಾರಣಾಂತರಗಳಿಂದ ಇವತ್ತು ಅಜ್ಜಾರು ಬಂದಿಲ್ಲ. ನಾಳೆ ದಿವಸ, ನಾಳೆಗೆ ಮುಂಜಾನೆ ಸರಿಯಾಗಿ 6 ಗಂಟೆಕ 1 ಮತ್ತು 2ನೇ ವಾರ್ಡಿಗೆ ಪರಮ ಪೂಜ್ಯರು ಜೋಳಿಗೆ ತಗೊಂಡು ಬರ್ತಾರ. ಮತ್ತ ಗಾಬರಿ ಆಗ್ಬೇಡ್ರಿ. ಜೋಳಿಗೆ ಅಂತಂದ್ರ ಜೋಳಿಗೆ ಏನ್ ಬೇಡೋದದು?
ಆ ದಕ್ಷಿಣ ಬೇಡೋದು ಬರಬರಿ ಐತಿ ಅವ್ವ. ನಿಮಗೊಂದು ಮಾತು ಹೇಳ್ತೀನಿ ಅವ್ವ, ಜೋಳಿಗೆ ರೊಕ್ಕ ಬೇಡು ಜೋಳಿಗೆಲ್ಲ. ಜೋಳಿಗೆ ಏನು ಬೇಡ್ತದ ಅಂತಂದ್ರ ಜೋಳಿಗೆ, ಗುರುವಿನ ಜೋಳಿಗೆ ಕರ್ಮ ಕೇಳುವಂತ ಜೋಳಿಗೆ ಅದು. ಅಕ್ಕತಂಗ್ಯರ ಮೂಲ ತವರಿಗೆ, ಬೆಕ್ಕಿನ ಮೂಲ ಹಾಲಿಗೆ, ಕುರಿ ಮೂಲ ಜಾಲಿಗೆ, ಊರಾಗಿನ ಮಂದಿ ಪಾಪೆಲ್ಲ ಐನರನ ಜೋಳಿಗೆಗೆವ. ಜೋಳಿಗೆ ಕರ್ಮ ಕೇಳುವಂತ ಜೋಳಿಗೆ ಅದು. ನಿಮ್ಮ ಕರ್ಮ ಕೇಳ ಸಲುವಾಗೆ ನಾಳೆ ಗುರುಗಳು ನಿಮ್ಮ ಓಣಿಗೆ ಬರಾಕತ್ತಾರ. ಸಂಸಾರಿಕರ ಜೀವನದಾಗ ಇಂಥ ಗುರುಗಳನ್ನ ವರ್ಷದಾಗ ಒಮ್ಮೆ ಎರಡು ಸಲ ಮನ್ಯಾಗ ಪಾದ ಹಾಕಿಸ್ಕೋಬೇಕು ನೀವೆಲ್ಲ. ಇವ್ರ ಪಾದ ನಿಮ್ಮ ಮನ್ಯಾಗ ಬಂತಂದ್ರ ಪುಣ್ಯ ಬಂತ, ನಿಮ್ಮ ಕರ್ಮ ಎಲ್ಲ ಇವ್ರ ಗೂಡು ಬಂತ. ನಿಮಗ್ ತಲೆಯಾಗಿರ್ಲಿ, ನಾಳೆ ಬರುವಂತ ಜೋಳಿಗೆ ಕರ್ಮ ಕೇಳುವಂತ ಜೋಳಿಗೆ, ಅಂತ ಜೋಳಿಗೆ ಗುರುವಿನ ಕೈಯಾಗ ಜೋಳಿಗೆನೇ ಕೊಟ್ಟು ಕಳಿಸ್ಯಾನ ಭಗವಂತ. ಆ ಜೋಳಿಗೆ ಏನನ್ನ ಬೇಡ್ತದ ಈ ಜಗತ್ತಿನೊಳಗ ಅಂತಂದ್ರ, ಆ ಜೋಳಿಗೆಗೆ ಯಾವಾಗ ಸಮಾಧಾನ ಆಗುತ್ತದ, ಆ ಜೋಳಿಗೆ ಯಾವಾಗ ಶಾಂತವಾಗುತ್ತದ ಅಂತಂದ್ರ, ಆ ಜೋಳಿಗೆ ಕೊಟ್ಟ ಬಳಿಕ ಈ ಜಗತ್ತಿನೊಳಗೊಂದು ವಾಡಿಕೆ ಮಾತು ಬಂತು. ಏನು ಬಂತು? ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣು. ನೆನಪಿರ್ಲಿ ನಿಮಗ. ಬರೇ ಜೋಳಿಗೆ ಕೊಟ್ಟು ನಿಮಗ ಇಟ್ಟುಗೋರಿ ಅಂತ ಅನ್ಲಿಲ್ಲ. ವಾಡಿಕೆ ಮಾತೊಂದು ಬಂದ್ಬಿಡ್ತು ಹಂಗ ಈ ಜಗತ್ತಿಗೆ. ತಿರ್ಕೊಂಡು ಬಂದು ಕರ್ಕೊಂಡು ಉಣಬೇಕು. ಗುರುವಿನ ಜೋಳಿಗೆ ತುಂಬಿತ್ತು ಅಂದ್ರೆ ಭಕ್ತರ ಮನ್ಯಾಗ ಇದ್ದಂಗ ಅದು ಸಂಪತ್ತ. ಭಕ್ತರ ಮನ್ಯಾಗ ಇದ್ದಂಗೆ ಸಂಪತ್ತ. ಈ ಜಗತ್ತಿನೊಳಗ ಯಾರೂ ಕೊಡಲಾರ್ದಂಥದ್ದನ್ನ ಗುರು ಕೊಟ್ಟಾನ. ಯಾವುದು ಕಡಿಮೆ ಬಿದ್ದದ ಅದನ್ನು ಗುರು ಹರಿಸಿ ಆಶೀರ್ವಾದ ಮಾಡ್ಯಾನ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮಗ. ಗದಗ ಜಿಲ್ಲಾ ಸಿರಹಟ್ಟಿ ತಾಲೂಕು ಯಳವತ್ತಿ ಅಂತ ಒಂದು ಊರು ಬರ್ತದ. ಆ ಊರೊಳಗ ದೇಶಗತಿ ಮನೆತನದ ಗೌಡ್ಕಿ ಮನೆತನದ ಮನೆತನ ಒಂದು, ಶಿರಬಡಿಗೆ ಅವ್ರ ಮನೆತನ ಅಂತ. ಆ ಮನೆತನದೊಳಗ ಒಂದೇ ಮಗ, ಅವನಿಗೆ ಲಗ್ನ ಮಾಡಿದ್ರು. ಲಗ್ನ ಮಾಡಿ 3-4 ವರ್ಷ ಆಯ್ತು, ಮಕ್ಕಳಾಗ್ಲಿಲ್ಲ. 9 ವರ್ಷ ಆಯ್ತು, ಮಕ್ಕಳಾಗ್ಲಿಲ್ಲ. ಹುಬ್ಬಳ್ಳಿ ಕರ್ಕೊಂಡು ಬಂದ್ರು. ಹುಬ್ಬಳ್ಳಿ ಕರ್ಕೊಂಡು ಬಂದು ಇಬ್ಬರನ್ನ ತೋರಿಸಿದ್ರು. ದುರ್ದೈವ ಏನು ಅಂತಂದ್ರ, ಆ ಹೆಣ್ಮಗಳನ್ನ ಪರೀಕ್ಷೆ ಮಾಡಿದಂತ ವೈದ್ಯರು ಹೇಳಿದ್ರು, ಈ ಹೆಣ್ಮಗಳಿಗೆ ಜೀವನದಾಗೆ ಮಕ್ಕಳಾಗೋದಿಲ್ಲ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ರು. 9 ವರ್ಷ ಆದ ಬಳಿಕ ಟೆಸ್ಟ್ ಮಾಡಿಸಿದ್ರು, ಈ ಹೆಣ್ಮಗಳಿಗೆ ಜೀವನದಾಗೆ ಮಕ್ಕಳಾಗೋದಿಲ್ಲ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ರು. ಮನ್ಯಾಗ ಬಂದು ಎಲ್ಲರೂ ಚಿಂತೆ ಮಾಡಾಕತ್ರು, ಇರುದು ಒಂದೇ ಮಗ, ಅಂತ ಮಗುಗೂ ಮಕ್ಕಳಾಗೋದಿಲ್ಲ ಅಂದ್ರ ನಮ್ಮ ವಂಶ ಹೆಂಗ? ಸಿಕ್ಕಾಪಟ್ಟಿ ಆಸ್ತಿ, ಸಿಕ್ಕಾಪಟ್ಟಿ ದೊಡ್ಡ ಮನೆತನ, ಈ ಮನೆತನ ಮುಂದೆ ಬೆಳೆಯೋದ್ ಹೆಂಗ? ಆ ಮನಿ ಮಾಲೀಕಂದ, ಚಿಂತೆ ಮಾಡಬೇಡ್ರಿ, ಡಾಕ್ಟರ್ಗಳು ಕೊಡಂಗಿಲ್ಲ, ಡಾಕ್ಟರ್ಗಳು ಆಗಂಗಿಲ್ಲ ಅಂದಾರಲ್ಲ, ಚಿಂತೆ ಮಾಡಬೇಡ್ರಿ, ನಾನ್ ನಾಳೆ ಕರ್ಕೊಂಡು ಹೋಗಿ ಈಕಿನ ಮಕ್ಕಳನ್ನ ಕೊಡಿಸೇ ಕರ್ಕೊಂಡು ಬರ್ತೀನಿ ಅಂದ.
ಅವ ಯಾರ ಶಿಷ್ಯ ಅಂತಂದ್ರ ಇದೇ ಬಿಜಾಪುರ ಜಿಲ್ಲೆಯೊಳಗ ಮಸೂತಿ, ಇಲ್ಲೇ ಕೋಲಾರ ಸಮೀಪ ಮಸೂತಿಯೊಳಗ ಹುಟ್ಟಿದಂತ ಬಹಳ ದೊಡ್ಡ ಯೋಗಿ ಬಾಲಲೀಲಾ ಮಹಂತ ಶಿವಯೋಗಿಗಳು ಅನ್ನುವಂತ ಮಹಾತ್ಮರಾಗಿ ಹೋಗ್ತಾರ. ಅಂತವ್ರ ಶಿಷ್ಯ ಅವ. ಮರುದಿವಸ ಸೊಸಿನ ಕರ್ಕೊಂಡು ಮುಳುಗುಂದ ಮಠಕ್ಕೆ ಬಂದ. ಮುಳುಗುಂದ ಮಠಕ್ಕೆ ಸ್ವಾಮಿಗಳು ಇರ್ತಾರ ಅವರು. ಮುಳುಗುಂದ ಮಠಕ್ಕೆ ಬಂದ. ಲಕ್ಷ ಕೊಟ್ಟು ಕೇಳ್ರಿ. ಸೊಸಿನ ತಗೊಂಡು ಬಂದು ಗುರುಗಳ ಮುಂದೆ ನಿಂದ್ರಿಸಿದ. ಯಪ್ಪಾ ಒಂದು ಸಲ ಈಕಿನ ನೋಡ್ರಿ ಅಂದ. ಯಪ್ಪಾ ಈಕಿನ ಒಂದು ಸಲ ನೋಡ್ರಿ ಅಂದ. ಕಾಲಿನಿಂದ ತಲಿ ತನಕ ನೋಡಿದ್ರು. ನೋಡಿದ್ನೋ ಗೌಡ ಅಂದ್ರು. ಯಪ್ಪ ಇನ್ನೊಂದ್ ಸಲ ನೋಡ್ರಿ ಅಂದ. ಕಾಲಿನಿಂದ ತಲಿ ತನಕ ಮತ್ತೊಮ್ಮೆ ನೋಡಿದ್ರು. ನೋಡಿ ಹೇಳ್ತಾರ, ಗೌಡ ಈಕಿನ ಎದಕ್ಕೆ ಕರ್ಕೊಂಡು ಬಂದಿದ್ದಕ್ಕೆ ಈಗ ಮಕ್ಳಾಗಂಗಿಲ್ಲೋ ಗೌಡ ಅಂದ್ರು. ನೋಡ್ರಿ ನೀವು, ಅವ ಏನು ಹೇಳೇ ಇಲ್ಲ. ಅವ ಏನಂದಾನ?